ಸಮಾಜ ಸೇವಕರು, ಉದ್ಯಮಿಗಳು, ಚಲನಚಿತ್ರ ನಿರ್ಮಾಪಕರು ಹಾಗೂ ಭರತ್‌ಗೌಡ ಚಾರಿಟೇಬಲ್ ಟ್ರಸ್ಟ್ನ ಸಂಸ್ಥಾಪಕರು ಆದ ಭರತ್ ಗೌಡರ ಹುಟ್ಟುಹಬ್ಬದ ಅಂಗವಾಗಿ ಅಭಿಮಾನಿಗಳು ಬೃಹದಾಕಾರದ ಕೇಕ್ ಕತ್ತರಿಸುವ ಮೂಲಕ ಭರತ್ ಗೌಡರ ಹುಟ್ಟುಹಬ್ಬ ಆಚರಣೆ ಮಾಡಿ ಶುಭ ಕೋರಿದ್ದಾರೆ. ನಿಂಬೆಕಾಯಿಪುರ ರಸ್ತೆಯ ಜಿಆರ್ ಸನ್ ವಿಲ್ಲಾದ ತಮ್ಮ ನಿವಾಸದಲ್ಲಿ ಅಭಿಮಾನಿಗಳ ಒತ್ತಾಯದ ಮೇರೆಗೆ ಸರಳವಾಗಿ ಹುಟ್ಟುಹಬ್ಬ ಆಚರಿಸಿಕೊಂಡ ಭರತ್ ಗೌಡರು ತಮ್ಮ ಸ್ನೇಹಿತರಿಗೆ, ಅಭಿಮಾನಿಗಳಿಗೆ ಹಾಗೂ ಬಂಧು ಬಳಗದವರಿಗೆ ಕೇಕ್ ತಿನ್ನಿಸುವ ಮೂಲಕ ಧನ್ಯವಾದಗಳನ್ನು ತಿಳಿಸಿದ್ದಾರೆ. ಬಳಿಕ ಕಟ್ಲೆ ಸಿನಿಮಾ ನಾಯಕ ನಟ ಕೆಂಪೇಗೌಡರು ಮಾತನಾಡಿ, ಭರತ್ ಗೌಡರ ಸಮಾಜ ಸೇವೆಯು ಮುಂಚೂಣಿಯಲ್ಲಿ ಇದ್ದು ಸಾವಿರಾರು ಯುವಕರಿಗೆ ದಾರಿದೀಪವಾಗಿದ್ರೂ ಸಹ ಅವರು ಸಾಮಾನ್ಯ ವ್ಯಕ್ತಿಯಂತೆ ಇರುತ್ತಾರೆ ಎಂದು ಅವರ ಸರಳ ಜೀವನದ ಬಗ್ಗೆ ವಿವರವಾಗಿ ತಿಳಿಸಿಕೊಟ್ಟರು.
ನಿಮ್ಮ ಪ್ರೀತಿಯ ನಟ ಕೆಂಪೇಗೌಡ. ಇವತ್ತು ನಾವು ನಮ್ಮ ಯಜಮಾನ್ರಂತ ಹೇಳೋದು ಅಥವಾ ದೇವರು ಅಂತ ಹೇಳೋದು, ನಮ್ಮ ಪ್ರೊಡ್ಯೂಸರ್ ಅಂತ ಹೇಳೋದು ಅಥವಾ ನಮ್ಮ ಅಣ್ಣ ಅಂತ ಹೇಳೋದು ಏನು ಅಂತಲೂ ಗೊತ್ತಾಗ್ತಿಲ್ಲ. ಯಾಕೆಂದರೆ ಅಷ್ಟು ದೊಡ್ಡ ವ್ಯಕ್ತಿ ಜೊತೆ ಇವತ್ತು ನಾವಿದ್ದೀವಿ. ಯಾಕೆಂದರೆ ಅವರ ಬರ್ಡೇ ಇವತ್ತು, ಅವ್ರ ಜೊತೆ ನಾವಿದ್ದೀವಿ. ನಾನು ಒಂದಷ್ಟು ಸಿನಿಮಾ, ಒಂದು 70-80 ಸಿನಿಮಾ ಕಾಮಿಡಿಯನ್ನಾಗಿ ಮಾಡಿ ನನ್ನ ಫಸ್ಟ್ ಟೈಮ್ ಹೀರೋ ಮಾಡಿದಂಥವ್ರು ಇವರು. ಅದಕ್ಕೆ ನಾನು ಅವ್ರನ್ನ ಏನು ಅನ್ಬೇಕು ಅಂತ ಗೊತ್ತಾಗ್ತಿಲ್ಲ. ದೇವ್ರು ಅನ್ನೋದು, ಪ್ರೊಡ್ಯೂಸರ್ ಅನ್ನೋದು, ಅಣ್ಣ ಅನ್ನೋದು ಅಂತ ಅದೇ ಹೇಳಿದ್ದು. ಇಲ್ಲಿ ಹೊಸಕೋಟೆಯಲ್ಲಿ ನಾವು ನಿಂತ್ಕೊಂಡಾಗ ಪ್ರತಿ ವರ್ಷ ನಾನು ಇದೀನಿ ಜೊತೇಲಿ. ತುಂಬ ಹುಡುಗರುಗಳು ಇವತ್ತಂತೂ ನಾಳೆ ಹೋಗ್ಬೇಕಾಗಿರೋದ್ರಿಂದ ಇಲ್ಲಿ ಅವ್ರನ್ನ ನೋಡೋಕೆ ತುಂಬ ಜನ ಬಂದಿದ್ದಾರೆ. ನನಗೆ ತುಂಬ ಖುಷಿಯಾಗುತ್ತೆ. ಸೊ ಅಣ್ಣನಿಗೆ ಯಾವಾಗಲೂ ದೇವರು ಮಂಜುನಾಥ ಸ್ವಾಮಿ ಅವ್ರಿಗೆ ಆಯುಸ್ ಆರೋಗ್ಯ ಕೊಟ್ಟು, ಸಂತೋಷ ಕೊಟ್ಟು, ಖುಷಿ ಕೊಟ್ಟು 100 ಕಾಲ ಸುಖವಾಗಿರಲಿ, ಸಂತೋಷವಾಗಿರಲಿ ಅಂತ ಕೇಳ್ತೀನಿ. ಯಾಕೆಂದರೆ ಅವರ ಒಂದು ಒಳ್ಳೆತನ, ಅವರು ಮಾಡ್ಕೊಂಬಂದಿರೋ ರೀತಿ ನಮ್ಮ ಕೊರೋನಾ ಟೈಮಲ್ಲಿ ನಮ್ಮ ಇಡೀ ಇಂಡಸ್ಟ್ರಿಗೆ ಒಂದು 4-5 ಲಕ್ಷ ಇರ್ಬೋದು ನನಗೆ ಗೊತ್ತಿರೋಂಗೆ, ಅದು ಇನ್ನೂ ಜಾಸ್ತಿ ಎಲ್ರಿಗೂ ಎಲ್ಪ್ ಮಾಡಿದಂಥವ್ರು ಅವರು. ಎಲ್ಲ ಫುಡ್ ಕಿಟ್ ಎಲ್ಲ ಕೊಟ್ಟು ಈ ಥರದವ್ರು ಸಿಗೋದು ತುಂಬ ಕಷ್ಟ. ಅಂಥ ವ್ಯಕ್ತಿ ಜೊತೆ ನಾವು ಇದೀವಿ ಅಂದರೆ ನಮಗೆ ಗ್ರೇಟು. ಆಮೇಲೆ ನನಗೆ ತುಂಬ ಖುಷಿ, ನನ್ನನ್ನು ಅವ್ರು ಹೀರೋ ಮಾಡ್ತಾ ಇರೋದು ಇನ್ನೊಂದು ದೊಡ್ಡ ವಿಷಯ. ಅಂಥವ್ರ ಜೊತೆ ನಾವಿದ್ದೀವಿ ಅನ್ನೋದು ಒಂದು ಖುಷಿ. ಹಾಗಾಗಿ ಅವರು ಖುಷಿಯಾಗಿದ್ದು ಅವರು ಸಂತೋಷವಾಗಿದ್ದರೆ ನಮ್ಮಂಥವ್ರು ಸಾವಿರಾರು ಜನ ಖುಷಿಯಾಗಿರ್ತಾರೆ ಅನ್ನೋದು ನನ್ನ ಒಂದು ಉದ್ದೇಶ. ಸೊ ಅಣ್ಣ, ಹುಟ್ಟುಹಬ್ಬದ ಶುಭಾಶಯಗಳು.
Thank you ಗೌಡ್ರೆ, thank you, thank you.
ಯಾವಾಗಲೂ 100 ವರ್ಷ ನೀವು ಖುಷಿಯಾಗಿರಿ, ಸಂತೋಷವಾಗಿರಿ.
ಹಾಂ,
ನೀವೊಬ್ಬರು ಖುಷಿಯಾಗಿದ್ರೆ ಈ ಥರ ಜೋಶ್ ಯಾವಾಗಲೂ ಇರುತ್ತೆ. ಏನಂತೀರಾ? ಅದು ಭರತಣ್ಣಂಗೆ, ಹೊಸಕೋಟೆ ಹುಲಿಗೆ.
ನಂತರ ಭರತ್ ಗೌಡರು ಮಾತನಾಡಿ, ನಾನು ಈ ಬಾರಿ ಹುಟ್ಟುಹಬ್ಬ ಆಚರಣೆ ಮಾಡಿಕೊಳ್ಳದೆ ದೇವಸ್ಥಾನಕ್ಕೆ ತೆರಳಲು ರೆಡಿಯಾಗಿದ್ದೆ. ಆದರೆ ನನ್ನ ಸ್ನೇಹಿತರು, ಅಭಿಮಾನಿಗಳು ಬಂದು ಸರಳ ಹುಟ್ಟುಹಬ್ಬ ಆಚರಣೆ ಮಾಡಿದ್ದಾರೆ. ನನಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೋರಿದ ಎಲ್ಲರಿಗೂ ಅಭಿನಂದನೆಗಳನ್ನ ತಿಳಿಸುತ್ತೇನೆ ಎಂದರು.
ಹಾಂ, ಎಲ್ರಿಗೂ ನಮಸ್ಕಾರ. ನಾನು ಇವತ್ತು ನನ್ನ ಹುಟ್ಟಿದಬ್ಬ 16ನೇ ತಾರೀಕು. ನಾನು ಈ ವರ್ಷ ಹುಟ್ಟಿದಬ್ಬನ ಕಾರಣಾಂತರಗಳಿಂದ ಆಚರಣೆ ಮಾಡಬಾರ್ದು ಅಂತ ಅಂದ್ಕೊಂಡಿದ್ದೆ ನಾನು. ಯಾಕಂದರೆ ಒಂದು ಕೆಲಸಗಳಿಂದ ಒಂದು ಸ್ವಲ್ಪ ಹೊರಗಡೆ ಹೋಗ್ಬೇಕಾಯಿತು.
ಆದರೂ ಕೂಡ ಇವತ್ತು 12 ಗಂಟೆ ರಾತ್ರಿಯಲ್ಲಿ ನನ್ನ ಸ್ನೇಹಿತರು ಇಲ್ಲ ನನ್ನ ಹಿತೈಷಿಗಳು ಇಷ್ಟು ಸಂಖ್ಯೆಯಲ್ಲಿ ಬಂದು ಇವತ್ತು ನಂಗೆ ಶುಭಾಶಯಗಳು ತಿಳಿಸಿದ್ದಾರೆ. ಅವರಿಗೆ ನಾನು ಮನಸ್ಪೂರ್ವಕವಾಗಿ ಅನಂತ ಅನಂತ ಧನ್ಯವಾದಗಳು ಹೇಳ್ತೀನಿ. ನಾವು ಪ್ರತಿಯೊಬ್ಬರು ನಮ್ಮ ಕೆಂಪೇಗೌಡರಿಂದ ಹಿಡಿದು ನಮ್ಮ ಜೋ ನಮ್ಮ ಮರಿಗೆ ಎಲ್ಲ ಪ್ರತಿಯೊಬ್ಬರು ಹೊಸಕೋಟೆ ಕೆಆರ್ಪುರಂ ಭಾಗದಿಂದ ಸುಮಾರು ಜನ ಬಂದು ಇವತ್ತು ವಿಶೇಷ ನಮಗೆ ಶುಭಾಶಯ ತಿಳಿಸಿದ್ದಾರೆ. ಎಲ್ರಿಗೂ ನಾವು ಮನಸ್ಪೂರ್ವಕವಾಗಿ ಧನ್ಯವಾದಗಳನ್ನ ತಿಳಿಸ್ತೀನಿ. ನನಗೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ನಾಳೆ ನಾನು ಸಿಗಲ್ಲ, ನಾನು ಒಂದು ಸ್ವಲ್ಪ ಹೊರಗಡೆ ಹೋಗ್ತಾ ಇದ್ದೀನಿ. ಹಾಗಾಗಿ ನಂಗೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಯಾರು ನಂಗೆ ಶುಭಾಶಯಗಳು ತಿಳಿಸ್ತಾ ಇದ್ರೆ ಎಲ್ಲರಿಗೂ ನಾನು ಮನಸ್ಪೂರ್ವಕವಾಗಿ ಧನ್ಯವಾದಗಳನ್ನ ಈ ಮುಖಾಂತರ ತಿಳಿಸ್ತಾ ಇದ್ದೀನಿ.
ಇನ್ನು ಹುಟ್ಟುಹಬ್ಬದ ಪ್ರಯುಕ್ತ ಶುಭ ಕೋರಲು ಬಂದಿದ್ದ ಎಲ್ಲ ಸ್ನೇಹಿತರಿಗೂ ಅನ್ನದಾಸೋಹ ಏರ್ಪಡಿಸಲಾಗಿತ್ತು.